ಹ್ಮ್.
ಹಾಂ ನಮಸ್ಕಾರ ಸ್ನೇಹಿತರೆ, ನಾವು ದಾವಣಗೆರೆ ತಾಲೂಕು ಆನ್ಗೋಡ್ ಗ್ರಾಮ ಹೋಬಳಿ ನೇರ್ಲಿಗೆಲ್ಲಿದ್ದೇವೆ.
ಹೋಬಳಿ ಎಲ್ಲಿ ಗ್ರಾಮ.
ಮೇಷ್ಟ್ರಾದ ಶಿವಪ್ಪ ಅವರು ಇದ್ದಾರೆ. ಅವರು ಹೈಸ್ಕೂಲ್ ಟೀಚರು. ಇವ್ರ ಹೊಲಕ್ಕೆ ನಾವು A S N L product India private limited ಇದ್ದ ಮೆಡಿಸಿನ್ ಕೊಟ್ಟಿದ್ವಿ, ಅರ್ಕ ಶುಂಠಿ ಪವರ್ ಅಂತ ಸ್ಪ್ರೇ ಮಾಡಿಸಿದ್ವಿ. ಆಮೇಲೆ ಬುಡಕು ಕೊಟ್ಟಿದ್ವಿ. ಅದು ಯಾವ ಥರ ಅವ್ರಿಗೆ ರಿಸಲ್ಟ್ ಬಂದಿದೆ ಅವ್ರ ಹತ್ರ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಅದೇ ಈಗ ನಮ್ದು ಪ್ರಾಡಕ್ಟ್ ಯೂಸ್ ಮಾಡಿದ್ವಿ, ಸ್ಪ್ರೇನು ಮಾಡಿಸಿದ್ರಿ, ಆಮೇಲೆ ಸಾಯಿಲ್ ಅಪ್ಲಿಕೇಶನ್ ಮಾಡಿಸಿದ್ರಿ.
ಸಾಲ
ನಿಮ್ದು ಮೊದ್ಲಿಕ್ಕಿನ ಗಿಡ ಈಗ ಡೆವಲಪ್ ಆಗಿರೋ ಗಿಡ ಯಾವ ತರ ಆಗಿದೆ ಸರ್?
ನಮ್ಮ ಮೊದಲಕ್ಕಿಂತ ಈಗ ಡೆವಲಪ್ ಆಗಿದ್ದಾವೆ.
ಹಾಂ ಸರ್,
ಕಾಯಿನೂ ಸ್ವಲ್ಪ ಊಚಿದ್ದವೆಲ್ಲ ದುಂಡುಗಾಗಿದ್ದಾವೆ.
ಹೌದು. ಹಾಂ ಸರ್,
ಆಮೇಲೆ ಇದು ಕಟ್ಟೋದು ಐತಲ್ಲ, ಒಂಬಳೆನೂ ಚೆನ್ನಾಗಿ ಕಟ್ತಾ ಐತಿ ಕಟ್ತಾ ಐತಿ.
ಹಾಂ ಸರ್, ಒಂಬಾಳೆ ಚೆನ್ನಾಗೈತಿ. ನಿಮ್ಮದು ಹೊಟ್ಟೆ ಗಾತ್ರ ಜಾಸ್ತಿ.
ಹೊಟ್ಟೆನ ಗಾತ್ರನೂ ಸ್ವಲ್ಪ ಜಾಸ್ತಿ ಆಗಿದೆ.
ಹಾಂ ಸರ್,
ಆಮೇಲೆ ಮೊದಲಕ್ಕಿಂತ ಈಗ ನಾವು ಉತ್ತಮವಾಗಿ ಗಿಡಗಳು ಚೆನ್ನಾಗಿ ಕಾಣಿಸ್ತವೆ.
ಹಾಂ ಸರ್,
ಮುಂದೆ ಚೆನ್ನಾಗಿ ಇಳುವರಿ ಕೊಡ್ಬೋದು ಅಂತ ನಮಗೆ ಅನಿಸ್ತತಿ.
ಅದೇ ಅದೇ ಸರ್.
ಆಮೇಲೆ ಗಿಡನೂ ಚೆನ್ನಾಗಿ ಕಾಣ್ತಾ ಇದಾವೆ ಮೊದಲಿಗೆ.
ಹ್ಞೂ
ಈಗ ಸ್ಪ್ರೇ ಮಾಡಿಸಿದ ಮೇಲೆ ಸ್ಪ್ರೇ ಮಾಡಿಸಿ ಹದಿನೈದು ದಿನ ಆಗ್ತತಿ.
ಹಾಂ, ಆಮೇಲೆ ಸ್ಪ್ರೇ ಮಾಡಿಸಿ ಈಗಾದರೆ ಸ್ಪ್ರೇ ಮಾಡಿಸಿ ಎಷ್ಟು ದಿವಸ ಆಯ್ತು ಸರ್ ನಿಮ್ಗೆ? ಹದಿನೈದು ದಿವಸ ಆಯಿತು. ಅಂದರೆ ಬುಡಕ್ಕೆ ಹಾಕ್ಸಿ ಇಪ್ಪತ್ತೈದು ಮೂವತ್ತು ದಿವಸ ಆಗ್ತು.
ಔಷಧಿ ಬುಡಕ್ಕೆ ಕೊಟ್ಟು ಇಪ್ಪತ್ತೈದು ದಿನ ಆಗ್ತತಿ, ಮೂವತ್ತು ದಿನ ಆಗ್ತತಿ. ಫಸ್ಟ್ ಹಾಕ್ಸಿದ್ವಿ,
ಫಸ್ಟು ಬುಡಕ್ಕೆ ಹಾಕ್ಸಿದ್ರಿ, ಸ್ಪ್ರೇ ಮಾಡ್ರೆ ಸಿಗ್ಲಿಲ್ಲ ಅಂತ ಫಸ್ಟ್ ಬುಡಕ್ ಮಾಡಿಸಿದ್ರಿ.
ಬುಡಕ್ಕೆ ಮಾಡಿಸಿದ್ವಿ. ನೆಕ್ಸ್ಟು ಸ್ಪ್ರೇ ಮಾಡಿಸಿದ್ದೀವಿ,
ಆಮೇಲೆ ನೆಕ್ಸ್ಟ್ ಸ್ಪ್ರೇ ಮಾಡಿಸಿದ್ರಿ. ಸ್ಪ್ರೇ ಬುಡಕ್ ಹಾಕಿಗಿಂದ ಇನ್ನೂ ಡೆವಲಪ್ ಆಗಿದಾವೆ.
ಡೆವಲಪ್ ಆಗಿದೆ.
ಸ್ಪ್ರೇ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿದಾವೆ, ಇನ್ನೂ ಡೆವಲಪ್ ಆಗಿದಾವೆ.
ಸ್ಪ್ರೇ ಮಾಡಿದ್ರೆ ಇನ್ನೂ ಡೆವಲಪ್ ಆಗಿದ್ದಾವೆ ಡೆವಲಪ್ ಆಗಿದ್ದಾವೆ
ಆಮೇಲೆ ನಿಮ್ ಗಿಡ ನಿಮ್ಗೆ ಒಂದು ಎರಡು ಮೂರು ಗಿಡ ನಿಮ್ಗೆ ಹೇಳಿದ್ವಿ ನಾ ಮಾರ್ಕ್ ಮಾಡ್ರಿ ಅಂತ ಸರ್ ಅಂತಂದು.
ರೋಗ ಇದೆ ಅಂತ ಹೇಳಿದ್ರಲ್ಲ, ಅದು ಸ್ವಲ್ಪ ಬದಲಾವಣೆ ಆಗಿದೆ ಈಗ.
ಹಾ, ನಿಮ್ಗೆ ಅಂದ್ರೆ ಆ ಗಿಡ ನೀವು ಏನು ಹೋಗ್ತಂತ ನೀವು ತಿಳ್ಕೊಂಡಿದ್ರಿ.
ಹೋಗ್ತಾರೆ ತಿಳ್ಕೊಂಡಿದ್ವಿ ಡೆವಲಪ್ ಆಗುತ್ತೆ, ಉಳಿತದೆ ಅಂತ ಉಳ್ದತಿ.
ನಾವು ಹೇಳಿದ್ವಿ ಇದು ಆ ಗಿಡನೂ ಡೆವಲಪ್ ಮಾಡ್ಕೊಡ್ತಾವೆ ಸರ್ ಅಂತಂದು ಹೇಳಿದ್ವಿ. ಹಾ ಸರ್, ಅದನ್ನು ಗಿಡ ರಿಕವರಿ ಆಗೈತೆ ಸರ್.
ಚೆನ್ನಾಗಿದೆ ಗಿಡ, ಚೆನ್ನಾಗಿ ರಿಕವರಿ ಆಗಿದೆ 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 ಚೆನ್ನಾಗಿ ಬಂದಿದೆ.
ಹಾ, ರಿಕವರಿ ಆಗೈತೆ, ಚೆನ್ನಾಗಿ ಬಂದಿದೆ. ಆಮೇಲೆ ನಿಮಗೂ ಚೆನ್ನಾಗೂ ಇದೆ ಸರ್. ಆಮೇಲೆ ಗರಿನೂ ಲಾಚ್ ಆಗಿದೆ.
ಗರೇನು ಲಾಂಚ್ ಆಗಿದ್ದಾವೆ.
ಹಾ ಸರ್, ಕಲರ್ ಚೇಂಜ್ ಆಗೈತೆ.
ಆ ಕಲರು ಚೇಂಜ್ ಆಗಿದೆ ಚೇಂಜ್ ಆಗಿದೆ
ಆಮೇಲೆ ಆ ಪಕ್ಕಕ್ಕೆ ನಿಮ್ ತೋಟ ಇನ್ನೊಂದು ತೋಟ ಐತಿ, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಕಾಣ್ತಾ ಇದೆ ಸರ್? ಅಂದ್ರೆ ಅವ್ರು ಸ್ಪ್ರೇ ಮಾಡಿಸಿಲ್ಲ.
ಅದಕ್ಕೆ ಮಾಡಿಸಿಲ್ಲ. ಆ ಗಿಡಕ್ಕೆ ನಾವು ನೋಡಿದರೆ ನಮ್ಮವೇ ಕಲರ್ ಚೇಂಜ್ ಇದಾವೆ, ಅವರವೇ ಬೇರೆ ಥರ ಕಾಣಿಸ್ತವೆ.
ಹಾ ಹಾ, ಅದೇ ಅದೇ ಅದೇ. ಹಾ ಸರ್.
ಅವರು ಲಾಂಚ್ ಆಗಿ ಉದ್ದಾಗಿರೋದು ಕಾಣಿಸ್ತಾ ಇಲ್ಲ.
ಹ್ಮ್,
ಆಮೇಲೆ ಗರಿಗಳು ಇಳಿ ಬಿದ್ದಿದ್ದಾವೆ, ನಮ್ಮವು ಸ್ವಲ್ಪ ಊಚಾಗಿದ್ದಾವೆ.
ಇಳಿ ಬಂದ. ಹಾ ಸರ್, ಆಮೇಲೆ ನಿಮ್ಗೆ ಸುಳಿನೂ ಕ್ಲೀನಾಗಿ ಓಪನ್ ಆಗ್ತಾ ಐತಿ.
ಆ ಥರ ಆಗ್ತಾ ಐತಿ.
ಹಾ ಸರ್.
ಆಮೇಲೆ ಇದು ಗಿಡ ಸಣ್ಣ ಗಿಡದಲ್ಲಿ ಓಪನ್ ಆಗೋದು ಚೆನ್ನಾಗಿ ಕಾಣಿಸ್ತವೆ.
ಹ್ಮ್ ಹಾ, full greenish white.
ಕಲರು full greenness White ಕಾಣ್ತದೆ ಕಾಣ್ತದೆ ಕಾಣ್ತಾ ಐತಿ, ಚೆನ್ನಾಗಿ ಬರ್ತಾ ಐತಿ.
ಹಾ, ಕಾಣ್ತಾ ಐತಿ, ಚೆನ್ನಾಗಿ ಹೆಲ್ದಿನೂ ಬರ್ತಾ ಐತಿ. ಹಾ ಸರ್, ಈ ಪ್ರಾಡಕ್ಟ್ ಯೂಸ್ ಮಾಡಿದ್ದ ನಿಮ್ಗೆ ರಿಸಲ್ಟು ಚೆನ್ನಾಗಿ ಕಾಣ್.
ಹಾಂ, ಸ್ವಲ್ಪ ರಿಸಲ್ಟ್ ಚೆನ್ನಾಗಿ ಕಾಣಿಸ್ತಾ ಐತಿ.
ಹಾ ಸರ್, ಹಾಂ ಸರ್, ಈಗ ನಿಮಗೂ ಈಗ ಇಷ್ಟ ಆಗೈತಿ ಇದು ಪ್ರಾಡಕ್ಟ್ ಯೂಸ್ ಮಾಡಿ ನಿಮಗೂ ಚೆನ್ನಾಗಿ ಅನುಭವ ಆಗಿ ರಿಸಲ್ಟು ಬಂದೈತೆ.
ನಮಗೆ ಒಳ್ಳೇದು ಅಂತ ಅನಿಸ್ತದೆ ಸರ್. ಅಷ್ಟಾಗೈತಿ. ಹೌದು, ಹಾಂ ಆಗಿದೆ.
ಈಗ ಈ ಈ ಪ್ರಾಡಕ್ಟ್ ಬಗ್ಗೆ ನೀವು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಪ್ರಾಡಕ್ಟ್ ನೀವು ಉಪಯೋಗ ಮಾಡಿದ್ರೆ ಒಳ್ಳೇದಾಗ್ತದೆ ನಿಮ್ಮ ತೋಟಗಳಿಗೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಸರ್. ಹ್ಞೂ, ಬೇರೆ ರೈತರು ಯೂಸ್ ಮಾಡಿದರೆ ಹಾಂ ಯೂಸ್ ಮಾಡಿದ್ರೆ ಒಳ್ಳೇದಾಗ್ತತಿ.
ಹಾಂ, ಬೇರೆ ರೈತರು ಯೂಸ್ ಮಾಡಿರಿ, ನಿಮ್ಮ ಅಕ್ಕಪಕ್ಕ ರೈತರಿಗೆಲ್ಲ. ಹಾಂ ಸರ್, ಹಾಂ ಹಾಂ ಸರಿ.
ನಮ್ಮ ಆಗಿರೋದು ನೋಡಿದ್ರೆ ಬಂದು ನೋಡಿ ಸ್ವಲ್ಪ ತೋಟನ ಅಂತ ಹೇಳ್ಬೋದು ಅಂತ ಅನಿಸ್ತದೆ.
ಈಗ ನೀವು ಸ್ಕೂಲಲ್ಲಿ ಇದ್ದಾಗಿಂದ ನಿಮ್ಮ ಫ್ರೆಂಡ್ಸ್ ಶಿಕ್ಷಕರಿಗೂ ಹೇಳಿರಿ, ಅವರು ಮಾಡ್ಸ್ಯಾರ ಕೆಲವರು ಈಗ ಆಲ್ರೆಡಿ ಮಾಡಿಸ್ತಾ ಇದಾರೆ.
ಸರ್ಕಾರ ಶಿಕ್ಷಕರು ಆಲ್ರೆಡಿ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ.
ಅದೇ ಅದೇ ಸರ್,
ಹಾಂ, ಬದಲಾವಣೆ ಆಗೈತೆ ಅಂತ ಹೇಳಿದ್ಮೇಲೆ ಅವರು ಮಾಡಿಸ್ತಾರೆ ಅಂತ ಹೇಳಿದ್ದಾರೆ ಸರ್.
ಅದೇ ಅದೇ ಸರ್, ನಿಮ್ಮಿಂದ ನಾಲ್ಕು ಜನಕ್ಕೆ ಇದು ಆಗ್ತಾ ಇದೆ ಸರ್.
ಹ್ಞೂ, ಹಾಂ, ಲಾಭ ಆಗ್ತೈತಿ ಅವ್ರ ತೋಟಗಳಿಗೂ.
ಅದೇ ಅದೇ ಸರ್, ಅವ್ರದ್ದು ಈಗ ಹೋಗಿರೋ ಕೆಲವೊಂದು ಇಡ್ಮುಂಡಿಗೆ ರೋಗ ಭಾಳ ಇರ್ತಾವ ಅವೆಲ್ಲ.
ರೋಗ, ಚುಕ್ಕೆ ರೋಗ ಅವು ಬದಲಾವಣೆ ಆಗೋಕ್ಕೆ ಸಾಧ್ಯತೆ ಐತಿ ಔಷಧಿಯಿಂದ ಅಂತ
ಹಾಂ ಸರ್, ಅದೇ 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 ಸರ್. ಹಾಂ ಸರ್, ಈಗ ಎಲ್ಲ ಚೆನ್ನಾಗೇ ನಿಮ್ಗೆ ಡೆವಲಪ್ ಆಗಿದೆ.
ಡೆವಲಪ್ ಆಗಿರೋದೇ ಕಾಣಿಸ್ತದೆ ಸರ್.
ಹಾಂ ಸರ್, ಈಗ ಈಗ ಸರ್ ಈಗ ಸ್ಪ್ರೇ ಇಪ್ಪತ್ತೈದು ದಿವಸಕ್ಕೆ ಮತ್ತೆ ನಿಮ್ಗೆ ಚೇಂಜಸ್ ಕಾಣ್ತೈತಿ. ಈಗ ಅಂದ್ರೆ ಹದಿನೈದು ದಿವಸ ಐತಿ, ನಾವು ಹೇಳಿದ್ದು ಫಾರ್ಟಿ ಫೈವ್ ಡೇಸಿಗೆ ಇನ್ನೂ ರಿಕವರಿ ಆಗ್ತತಿ ಅಂತಂದು.
ಕಾಣುತ್ತೆ. ಹೌದು ಹೌದು ಸರ್.
ಆಮೇಲೆ ಇದು ಗಿಡನ ನೋಡೋಣ ಸರ್ ಒಂದ್ಸಲಿ. ಹಾ, ಇದು ನೋಡಿ ಹೊಟ್ಟೆ ಎಷ್ಟು ದಪ್ಪಾಗಿದೆ, ಕಾಯಿ ಚೆನ್ನಾಗಿರ್ತೈತಿ. ಆಮೇಲೆ ಸರ್ ಇದರಲ್ಲಿ ಕಾಯಿ ಉದ್ರದು, ಹೂ ಉದ್ರದು ಪ್ರಮಾಣ ಹೆಂಗೆ ಸರ್?
ಹೋದ್ರದ್ದು ಅದು ಪ್ರಮಾಣ ನಮ್ಮಲ್ಲಿ ಭಾಳ ಕಡಿಮೆ ಆಗೈತಿ.
ಈಗ ಸ್ಪ್ರೇ ಮಾಡ್ಸೋದ್ರಿಂದ ಕಡಿಮೆ ಆಗಿದೆ, ಮೊದ್ಲೇ ಭಾಳ ಇತ್ತು ನಿಮ್.
ಹೌದು, ಸ್ಪ್ರೇ ಮಾಡಿದ್ಮೇಲೆ ಹಾಂ ಕಡಿಮೆ ಆಗಿದೆ. ಮೊದಲೇ ಇತ್ತು ಸ್ವಲ್ಪ ಇತ್ತು, ಈಗ ಕಡಿಮೆ ಆಗೈತಿ.
ಹಾ, ಈಗ ಕಡಿಮೆನೇ ಆಗೈತಿ, ನಿಮ್ ಗಿಡನೂ ಇನ್ನೂ ಡೆವಲಪ್ ಆಗೈತಿ.
ಗಿಡನೂ ಡೆವಲಪ್ಮೆಂಟ್ ಆಗಿದೆ ಆಗಿದ್ದಾವೆ.
ಹಾ ಸರ್, ನಾನು ನಿಮ್ಗೆ ಇದೆಲ್ಲ ಸಿಂಗರ್, ಹಳೆ ಸಿಂಗರ್ ಎಲ್ಲ ತೆಗ್ಸಕ್ ಹೇಳಿದ್ದೆ.
ಹಾಂ ಹೌದು ಸರ್, ತೆಗಿ ತೆಗಿತೀವಿ.
ಹಾ, ಇದೆಲ್ಲ ಡಿಸೀಸ್ ಎಲ್ಲ ತೆಗಿಸ್ರಿ,
ಹಾಂ ಹೌದು,
ಇನ್ನು ಚೆನ್ನಾಗೈತೆ ನೋಡಿ. ಇದು ಇದು ಯಾವ್ದು ಗಿಡ ಹೇಳಿದ್ರ ಸರ್ ವೀಕ್ ಆಗಿರೋ ತೋರಿಸ್ತಾನೆ
ಅಲ್ಲೈತ್ ನೋಡಿ ಮಾವಿನ ಗಿಡ
ನೋಡ್ರಿ. ಸಣ್ಣ ಗಿಡನೂ ಹೆಂಗೆ ಡೆವಲಪ್ ಆಗೈತೆ.
ಇದೆ.
ನೀವು ಎಲ್ಲಾ ಗಿಡದಲ್ಲೂ ಹೊಟ್ಟೆ ಗಾತ್ರ ಜಾಸ್ತಿನೇ ಆಗಿದೆ.
ಗಾತ್ರ ಜಾಸ್ತಿ ಆಗಿದೆ.
ಹ್ಮ್, ಇದು ಕಾಯಿ ನೋಡ್ರಿ. ಹ್ಮ್, ಸೈಜು ಬಂದೈತೆ ಅಲ್ಲ ಸರ್? ಹ್ಮ್, ಬರ್ರಿ ಸರ್.
ಅಂದರೆ ಸ್ವಲ್ಪ
ಇದು ನೋಡಿ ಸರ್, ಇದು ಹೆಂಗ್ ಓಪನ್ ಆಗ್ತೈತೆ ಅಂತ ಫುಲ್ಲು.
ನಾನು ಆ್ಯಡ್ ಮಾಡಿದ್ದೇನೆ.
ಇದು ಗರಿನೂ ಲಾಚ್ ಬೆಳಿತಾ ಐತಿ, ಉದ್ದನೂ ಐತಿ, ಚೆನ್ನಾಗೂ ಡೆವಲಪ್ ಆಗಿದೆ ಸರ್.
ಹೌದು,
ಇದು ವೀಕ್ ಸರ್. ಇದು ನೋಡಿ, ಇದು ನಿಮಗೆ ಬಹಳ ಇದೆ ಇತ್ತು ಈ ಗಿಡ
ಇದು
ಸುಳಿ ಓಪನ್ ಆಗ್ತತಾ ಇಲ್ಲ ಅಂತ ಮಾಡಿದ್ರಿ. ನೋಡಿ ಸರ್, ಎಷ್ಟು ಕ್ಲೀನಾಗಿ ಓಪನ್ ಆಗೈತೆ ನಿಮಗೆ ನೋಡಿ. ಹೆಲ್ದಿ ಗರಿನೂ ಸ್ಟಾರ್ಟ್ ಆಗೈತೆ, ಹೆಲ್ದಿ ಗರಿ. ಆಮೇಲೆ ಇದೊಂದು ಗಿಡ ನಿಮ್ಗೆ ಬಹಳ ಅನುಮಾನ ಇತ್ತು,
ಹ್ಮ್ ಇದು
ಇದು ಕಲರ್ ಪೂರಾ ಚೇಂಜ್ ಆಗಿತ್ತಲ್ಲ ಸರ್. ಇದು ಇದು ಫಸ್ಟ್ ಪೂರಾ ಬ್ಲ್ಯಾಕ್ ಆಗಿತ್ತು ಸರ್.
ಕೆಳಗಡೆ ಎಲೆ ನೋಡ್ರಿ ಸರ್.
ಇದು ಬರ್ತದೆ ಇಲ್ಲ ಅಂತ ನೀವು ಇದು ಮಾಡಿದ್ರಿ, ಆದ್ರೆ ಇದನ್ನು ಓಪನ್ ಆಗೈತಿ. ಸ್ವಲ್ಪ ಕರಿ ಹಿಡ್ಕೊ. ಹಾ ನೋಡ್ರಿ, ಇದು ಹೆಲ್ದಿ ಆಗಿ ಓಪನ್ ಆಗ್ತಾ ಐತಿ. ಇನ್ನು ಹದಿನೈದು ದಿವಸಕ್ಕೆ ಈ ತರ ಕಾಣ್ತಾ ಐತಿ.
ಏ ಸರ್, ಸರಿ
ಹಾ
ಸರಿ ಸರಿ.
ಸರ್, ಆಮೇಲೆ
ಇಲ್ಲ
ಇಲ್ಲೇ ಬರ್ಸಿ.
ಆಮೇಲೆ ನೆ- ಪ್ರಮೋದ್ ಅವರು ನಿಮ್ಗೆ ಸರ್ವಿಸು ಯಾವ ಥರ ಕೊಟ್ಟರು ಸರ್ ಪ್ರಾಡಕ್ಟ್ ತಗೊಂಡ ಮೇಲೆ?
ಪ್ರಮೋದವರು ತಮ್ಮ ಹೊಲ ಅನ್ನೋ ರೀತಿಯಾಗಿ ಪ್ರಮೋದವರು ಕೊಟ್ಟರು. ಬೆಳಿಗ್ಗೆ ಸಾಯಂಕಾಲ ತನಕ ಇದ್ದರು.
ಹಾಂ ಸರ್.
ಮಿಕ್ಸನ್ನು ಚೆನ್ನಾಗೇ ಮಾಡಿದ್ರು. ಏನೇನು ಹಾಕ್ಬೇಕು ಅದನ್ನು ಕರೆಕ್ಟಾಗಿ
ಹಾಂ ಹಾಂ ಅಂದರೆ ನಿಮ್ಗೆ ಯಾವ್ದು ಪ್ರಾಡಕ್ಟ್ನ ಯಾವ ಥರ ಯೂಸ್ ಮಾಡಬೇಕು ಎಲ್ಲ ನಿಮ್ಮ ಮಾಹಿತಿನೂ ಅವ್ರು ಕೊಟ್ಟರು.
ಎಷ್ಟು ಪ್ರಮಾಣ ಹೇಳ್ಬೇಕು ಯಾವ ಮಾಹಿತಿನೂ ಅವ್ರು ಕೊಟ್ಟರು.
ಹಾಂ ಸರ್. ಯಾವ ಹಾಂ ಆಮೇಲೆ ನಿಮಗೆ ತೆಂಗು ಎಷ್ಟು ದಿವಸಕ್ಕೆ ಒಂದ್ಸಲ ಬಂದು ಮೀಟ್ ಆಗ್ತಿದ್ರು ಸರ್?
ಸಾಯಂಕಾಲವರೆಗೂ ಇದ್ದರು ಅವರು, ಆಗವರೆಗೂ ಇದ್ದರು. ನಮಗೆ ಎಂಟು ದಿನಕ್ಕೊಮ್ಮೆ ಸಸಿ ಬೇಕಾಗ್ತದೆ.
ಹಾಂ, ಅದೇ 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 ನಿಮಗೆ ಸರ್ವಿಸು ಚೆನ್ನಾಗಿ ಕೊಟ್ಟರು.
ಹಾಂ ಹಾಂ ಸರ್ವಿಸ್ ಚೆನ್ನಾಗಿ ಕೊಟ್ಟರು.
ಹಾಂ ಸರ್. ಹಂಗಾಗಿ ನಿಮ್ಮ ತೋಟನೂ ಚೆನ್ನಾಗಿದೆ, ನಿಮಗೆ ಸರ್ವಿಸು ಚೆನ್ನಾಗಿ ಕೊಟ್ವಿ, ಪ್ರಾಡಕ್ಟು ಒಳ್ಳೇದು ಕೊಟ್ಟಿದೆ,
ತೋಟನೂ ಚೆನ್ನಾಗೈತಿ, ಸರ್ವಿಸ್ ಚೆನ್ನಾಗಿ ಕೊಟ್ಟಿದ್ದಾರೆ, ಒಳ್ಳೆಯದೇ ಕೊಟ್ಟಿದ್ದಾರೆ. ನಮ್ಮ ಗಿಡಗಳು ಡೆವಲಪ್ ಆಗಿದ್ದಾವೆ.
ಡೆವಲಪ್ ಆಗಿದೆ.
ಆಗಿದೆ.
Okay sir, thank you.
ಹಾಂ, thank you sir.
Okay sir.